ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ಚುಣುಮುರಿ, ಪಳ್ಳು ಚುಣುಮುರಿ ಇರ್ತಾವ್ರಲ್ಲ, ಅದ್ರ ಸುಶೀಲ ಮಾಡತ್ತೇನೆ ರೀ. ಸುಶೀಲ ಅಂದ್ರೆ ಚುಣುಮುರಿ ಒಗ್ಗರಣೆ ಹಾಕೋದ. ಅದನ್ನ ಹೆಂಗೆ ಮಾಡೋದು ನೋಡೋಣ ಬರ್ರಿ. ಪಳ್ಳು ಚುಣುಮುರಿ ಇದಾವ್ರಿ ಇವ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲು ಶೇಂಗಾ ಹುರ್ಕೋಬೇಕ್ರಿ. ಶೇಂಗಾ ಹುರಿಯಾಕಿಟ್ಟ ಈ ಕಡೆ ಚುರುಮುರಿ ತೊಳ್ಕೊಬೇಕ್ರಿ ಸ್ವಲ್ಪ. ಎಲ್ಲ ಭಾಳ ಹೊಲಸಿರ್ತಾವ್ರಿ ಅದ್ರಾಗ. ಸ್ವಚ್ಛಂಗೆ ಎರಡು ಸರಿಗೆ ತೊಳ್ಕೊಬೇಕ್ರಿ. ತೊಳೆದ ಹಿಂಡು ತಕ್ಕೋಬೇಕ್ರಿ ಅದನ್ನ. ಸ್ವಲ್ಪ ನೀರು ಸ್ವಲ್ಪ ಹಿಂಡಬೇಕಾಗ್ತೈತ್ರಿ. ನೋಡ್ರಿ, ನೀರು ಎಷ್ಟು ಹೊಲಸು ಅದಾವು, ಇಷ್ಟು ಹೊಲಸಾಗ್ತಾವ್ರಿ ಇವ. ಮತ್ತೊಂದು ಸತ ನೀರು ಹಾಕಿ ತೊಳ್ಕೊಬೇಕ್ರಿ, ಎರಡು ಸರಿಗೆ ತೊಳ್ಕೊಬೇಕ್ರಿ. ಅದ್ರಾಗ ಸಣ್ಣ ಉಸುಕದ ಇರ್ತೈತ್ರಿ, ಹೋಗ್ತೈತಿ ಎಲ್ಲ ತೊಳ್ಯಾನ. ಹಂಗೆ ಎಲ್ಲ ತಕ್ಕೋಬೇಕ್ರಿ. ಅವತ್ನು ಎರಡು ಸರಿಗೆ ತೊಳ್ಕೊಬೇಕ್ರಿ, ಅಂದ್ರೆ ಸ್ವಚ್ಛ ಆಗ್ತಾವವ. ಶೇಂಗಾ ಹುರಿದವ್ರೀಗ ಈ ಕಡೆ. ಶೇಂಗಾ ಅಂದ್ರೆ ಕಡ್ಲಿ ಬೀಜ ಶೇಂಗಾ ಅಂತಾರ್ರಿ ನಮ್ಮ ಕಡೆ, ಉತ್ತರ ಕರ್ನಾಟಕ ಕಡೆ. ಅದ್ರಾಗ ಪ್ಯಾನ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೋಬೇಕ್ರಿ. ಸಾಸ್ವೆ ಜೀರಿಗೆ, ಸಾಸ್ವೆ ಜೀರಿಗೆ ಸಿಡಿದ ಬಳಕ ರೀ ಉಳ್ಳಾಗಡ್ಡಿ, ಎರಡು ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಟೀನಿ ರೀ ನಾ, ಅದನ್ನ ಹಾಕ್ಕೋಬೇಕು. ಕರಿಬೇವು ಸ್ವಲ್ಪ ಹಾಕೋತೇನೆ ರೀ ಈಗ ಮೊದಲು. ನೋಡಿರಿ, ಉಳ್ಳಾಗಡ್ಡಿ ಎರಡು ಕಟ್ ಮಾಡಿ ಇಟ್ಟೀನಿ ರೀ, ಅದನ್ನ ಹಾಕತ್ತೀನಿ. ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕತ್ತೇನೆ ರೀ. ಎರಡು ಹಸಿ ಮೆಣಸಿನ್ಕಾಯಿ ಹಾಕತ್ತೇನೆ. ಹಸಿ ಮೆಣಸಿನ್ಕಾಯಿ ಎಷ್ಟು ಬೇಕು ನೋಡಿ ಹಾಕೋಬೇಕು ರೀ. ಬೇಕು ಹೆಚ್ಚು ಬೇಕಾದ್ರೆ ಹೆಚ್ಚು, ಕಡಿಮೆ ಬೇಕಾದ್ರೆ ಕಡಿಮೆ ಹಾಕೋಬೇಕು. ಎರಡು ಒಣ ಮೆಣಸಿನ್ಕಾಯಿ ಹಾಕತ್ತೇನೆ ರೀ ನಾ. ನೀವು ಬೇಕಾದ್ರೆ ಹಾಕೋರಿ, ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ. ಉಳ್ಳಾಗಡ್ಡಿ ಸರಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡಿರಿ, ಆಗೈತಿ. ಈಗ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕತ್ತೀನಿ. ಶೇಂಗಾ ಹುರಿದಿಟ್ಟಿದ್ದಿರ್ಲಿ, ಅದ್ರ ಸಿಪ್ಪೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ.
ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಆಗೈತ್ರಿ ಈಗ. ಚುನ್ಮುರಿ ಎಲ್ಲ ತೊಳೆದಿಟ್ಟಿದ್ದೀವ್ರಿ, ಅವತ್ತನ್ನ ಹಾಕೋಬೇಕ್ರಿ. ಫಳ ಚುನ್ಮುರಿ ರೀ, ಭಾಳ ಚಲೋ ಆಗ್ತೈತ್ರಿ ಇದ್ರದ. ಸುಶೀಲಾ ಅಂತ ಹೇಳ್ತಾರೆ ರೀ ಉತ್ತರ ಕರ್ನಾಟಕ ಕಡೆ. ಉತ್ತರ ಕರ್ನಾಟಕ ಸ್ಪೆಷಲ್ ರೀ ಇದು. ಭಾರಿ ಮಸ್ತ್ ಆಗ್ತೈತೆ ರೀ. ಒಂದು ಸ್ಪೂನ್ ಸಕ್ಕರೆ ಹಾಕತ್ತೇನೆ ರೀ ನಾ. ಸಕ್ಕರೆ ಹಾಕೋದ್ರಿಂದ ಚಲೋ ಆಗ್ತೈತೆ ರೀ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು 2 ನಿಮಿಷ ಮುಚ್ಚಿಟ್ಕೋಬೇಕಾಗ್ತೈತೆ ರೀ. ಆಗೈತ್ರಿ ಈಗ. ತೆಗೆದು ನೋಡ್ಬೇಕ್ರಿ. ನೋಡ್ರಿ ಆಗೈತಿ, ರೆಡಿ ಆಗೈತಿ ರೀ ಸುಶೀಲಾ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊಬ್ಬರಿ ಹಾಕತ್ತೇನೆ ರೀ. ಹಸಿ ಕೊಬ್ಬರಿ ಐತ್ರಿ, ತುರಿದೇನಿ ಇದನ್ನು, ಅದನ್ನ ಹಾಕತ್ತೇನೆ ರೀ. ಕೊತ್ತಂಬರಿ ಸ್ವಲ್ಪ ಸಣ್ಣ ಮಾಡಿ ಹಾಕತ್ತೇನೆ, ತೊಳೆದು ಸಣ್ಣ ಮಾಡೇನಿ ರೀ, ಅದು ಹಾಕತ್ತೇನೆ. ಅವಲಕ್ಕಿಗಿಂತ ಮಸ್ತ್ ಆಗ್ತದೆ ರೀ ಇದು. ಮೊಸರು ಅದು ಹಾಕ್ಕೊಂಡು ತಿನ್ನಾಕ ಭಾರಿ ಮಸ್ತ್ ಆಗ್ತೈತೆ ರೀ. ಸೈಡ್ ಒಂದು ಬಜ್ಜಿ ಇಟ್ಕೊಂಡ್ರೆ ಭೀ ಇನ್ನೂ ಮಸ್ತ್ ಆಗ್ತೈತೆ ರೀ. ಭಾರಿ ಮಸ್ತ್ ಆಗ್ತೈತೆ ರೀ ಇದು ಸುಶೀಲ. ನೋಡಿರಿ ಎಷ್ಟು ಮಸ್ತ್ ಆಗೈತಿ, ಎಷ್ಟು ಉದುರ ಚಂದ ಚಲೋ ಆಗೈತಿ ನೋಡಿರಿ. ರೆಡಿ ಆಗೈತ್ರಿ ಈಗ. ನೋಡಿರಿ ಆಗೈತಿ, ಅಷ್ಟು ಉದುರ ಮಸ್ತ್ ಆಗೈತೆ ರೀ. ಬೇರೆ ಪ್ಲೇಟ್ನಾಗ ಹಾಕತ್ತೇನೆ ರೀ ನಾ. ಸಣ್ಣ ಸೇವ್ ಇರ್ತಾವಲ್ಲ ಅದನ್ನ ಹಾಕತೇನೆ, ಚಲೋ ಆತೈತ್ರಿ ಅದು ಹಾಕೋದ್ರಿಂದ. ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕತ್ತೇನೆ ರೀ. ನೋಡಿರಿ ರೆಡಿ ಆಗೈತಿ, ಭಾರಿ ಮಸ್ತ್ ಆತೈತ್ರಿ ಇದು. ನೀವು ಮಾಡ್ಕೋರಿ ಹಂಗೆ ಹಂಗೆ. ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.